ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ಏನಪ್ಪ ಅಂದರೆ ಒಂದು ಹೊಸದಾಗಿ ಗೌರ್ಮೆಂಟ್ ಜಾಬ್ ನೋಟಿಫಿಕೇಷನ್ ತಂದಿದ್ದೀನಿ. ಅದು ಯಾವುದಪ್ಪ ಅಂದರೆ, ನೀವೇನಾದರೂ ಕೆ ಎಸ್ ಆರ್ ಟಿ ಬಸ್ನಲ್ಲಿ ಕೆಲಸ ಮಾಡಬೇಕಂದ್ರೆ ಇದು ಒಳ್ಳೆಯ ಜಾಬ್ ಆಗಿ ಆಗಿರುತ್ತೆ, ಓಕೆನಾ? ಇದು ಯಾವುದೇ ಥರ ಎಕ್ಸಾಮ್ ಇರೋದಿಲ್ಲ. ಜಸ್ಟ್ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದರೆ ಇಲ್ಲಿ ಆರಾಮಾಗಿ ನೀವು ಜಾಬ್ಗೆ ಸೇರ್ಬೋದು. ಯಾವುದಪ್ಪ ಜಾಬ್ ಅಂತಂದು ತಿಳ್ಕೊಳ್ಳೋ ತಿಳ್ಕೊಡ್ತಾ ಹೋಗೋಣ. ಏನಪ್ಪ ಅಂದರೆ ಬೀದರ್ ಜಿಲ್ಲೆಯ ಏನಪ್ಪ ಅಂದರೆ ಬೀದರ್ ಜಿಲ್ಲೆಯ ಕಾರ್ಮಿಕ ಸೇವೆಗಳು ವಿವಿಧ ಉದ್ಯೋಗ ಸಹಕಾರಿ ಸಂಘಗಳಿಗೆ ನಿಮಗೆ ಅರ್ಜಿಗಳನ್ನು ಕರೀತಾರೆ, ಓಕೆ. ನೋಟಿಫಿಕೇಶನ್ ಯೂಸ್ ಆಗಿರೋದು ಯಾವಾಗಪ್ಪ ಅಂದರೆ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ತಾರೀಕು. ನಿಮಗೆ ಏನಪ್ಪ ಅಂದರೆ ಇದೇ ಮತ್ತು ಇಪ್ಪತ್ತನೇ ತಾರೀಕು ನಿಮಗೆ ನೋಟಿಫಿಕೇಶನ್ ರಿಲೀಸ್ ಆಗಿದೆ, ಓಕೆನಾ? ಏನಪ್ಪ ಅಂದರೆ ಈ ನೋಟಿಫಿಕೇಶನ್ ಏನಿದೆ ಏನಿದೆ ಅಂತ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ, ಓಕೆನಾ? ಏನಪ್ಪ ಅಂದ್ರೆ ಮೊದಲನೇದಾಗಿ ವಿಷಯ ಏನು ಏನು ಇದಕ್ಕೇನು ವಿಷಯ ಇದೆ ಅಂತ ನೋಡೋದಾದರೆ, ಮೊದಲನೇ ಬಂದುಬಿಟ್ಟು ಏನಪ್ಪ ಅಂದರೆ ದ ಸಿಬ್ಬಂದಿ ವರ್ಗ ಸಿಬ್ಬಂದಿಗಳು ತಾತ್ಕಾಲಿಕವಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳುತ್ತದೆ. ಏನಪ್ಪ ಅಂದರೆ ನಿಮಗೆ ಹೊರಗುತ್ತಿಗೆ ಅಂದರೆ ನಿಮಗೆ ಜಸ್ಟು ಇಂಟರ್ವ್ಯೂ ಕೊಟ್ಟು ನಿಮಗೆ ಈಗ ಏನಪ್ಪ ಅಂದರೆ ಜಾಬ್ನ ಕರ್ಕೊತಾರೆ ಅಂತ ಹೇಳಿದ್ದಾರೆ, ಓಕೆನಾ? ಈ ಮೊದಲನೇದಾಗಿ ಏನು ಕೊಟ್ಟಿದ್ದಾರಪ್ಪ ಪ್ಯಾರಾಗ್ರಾಫ್ ಏನಪ್ಪ ಅಂದರೆ ಬೀದರ್ ಜಿಲ್ಲೆಯ ಕಾರ್ಮಿಕ ಸೇವೆಗಳು ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಜಿಲ್ಲೆ ಜಿಲ್ಲೆಯ ಕಚೇರಿ ಬೀದರ್ ಅವರ ಮೂಲಕ ಹೊರಗುತ್ತಿ ಮೇಲೆ ಕಲ್ಯಾಣ ಸರ್ಕಾರ ರಸ್ತೆ ಸಾರಿಗೆ ನಿಗಮದ ಬೀದರ್ ವಿಭಾಗದ ರಾಷ್ಟ್ರೀಯ ವ್ಯಾಪ್ತಿಯ ಬೀದರ್ ಒನ್, ಬೀದರ್ ಟು, ಬಾಲ್ಕಿ, ಜೋರ್, ಬಸವ ಕಲ್ಯಾಣ ಮತ್ತು ಹನುಮಾಬಾದ ಘಟಕ ಬಸ್ ಚಾಲಕ ಇಪ್ಪತ್ತೇಳು ಜನ ಚಾಲಕರು ಬೇಕಾಗಿದ್ದರಿಂದ ವಾಕಿಂಗ್ ಇಂಟರ್ವ್ಯೂವನ್ನು ಏರ್ಪಡಿಸಲಾಗಿದೆ. ಏನಪ್ಪ ಅಂದರೆ ಬೀದರ್ ಜಿಲ್ಲೆಯಲ್ಲಿ ಬೀದರ್ ಒನ್, ಬೀದರ್ ಟೂ ಅಲ್ಲಿ ನಿಮಗೆ ಏನಪ್ಪ ಅಂದರೆ ಜಾಬ್ಗಳು ಖಾಲಿ ಇದ್ದಾವೆ. ಹಾಗಾಗಿ ನಿಮಗೆ ಏನಾದರೂ ನೀವು ಬಸ್ ಬಸ್ ಒಳಗೆ ಕೆಲಸ ಮಾಡೋಕ್ಕಂತ ಏನು ಇಂಟ್ರೆಸ್ಟ್ ಇದೆ ನಿಮಗೆ, ಜಸ್ಟ್ ಯಾವುದೇ ಎಕ್ಸಾಮ್ ಇಲ್ಲದೆ ನಿಮ್ಗೆ ಏನಪ್ಪ ಅಂದರೆ ವಾಕಿಂಗ್ ಇಂಟರ್ವ್ಯೂ ಕೊಟ್ಟರೆ, ಏನು ಜಸ್ಟ್ ನೀವು ಇಂಟರ್ವ್ಯೂ ಕೊಟ್ಟರೆ ಆರಾಮಾಗಿ ಈ ಈ ಜಾಬ್ಗೆ ಸೆಲೆಕ್ಷನ್ ಆಗ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಕಾರಣ ಏನು ಕಾರಣ ದಿನಾಂಕ ಯಾವಾಗಪ್ಪ ಅಂದರೆ ಮೂರು ಎರಡು ಎರಡು ಸಾವಿರದ ಇಪ್ಪತ್ತು, ಅಂದರೆ ಮುಂದಿನ ತಿಂಗಳು ಫೆಬ್ರವರಿ ಎರಡನೇ ತಾರೀಕಿಂದ ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಎರಡನೇ ತಾರೀಕುವರೆಗೆ ಏನಪ್ಪ ನಿಮಗೆ ವಾಕಿಂಗ್ ಇಂಟರ್ವ್ಯೂ ಇರುತ್ತೆ, ಓಕೆನಾ? ವಾಕಿಂಗ್ ಇಂಟರ್ವ್ಯೂಲ್ಲಿ ಕಂಡಕ್ಟ್ ಮಾಡ್ತಾರೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಅಲ್ಲಿ ಮಾಡಿ ವಾಕಿಂಗ್ ಇಂಟರ್ವ್ಯೂ ಕೊಡ್ಬೋದು, ಓಕೆನಾ? ಏನಪ್ಪ ಅಂದರೆ ನಿಮಗೆ ಹೆಚ್ಚಿನ ನಿಮಗೇನು ಇದಕ್ಕಿಂತ ಜಾಸ್ತಿನ ವಿವರ ಬೇಕಪ್ಪ ಅಂದರೆ ಅವರು ವೆಬ್ಸೈಟ್ನ ನೀಡಿದ್ದಾರೆ, ಓಕೆನಾ? ಇದು ಅವ್ರದ್ದು ಅಫಿಷಿಯಲ್ ಆಗಿ ವೆಬ್ಸೈಟ್ ಆಗಿರುತ್ತೆ. ನೀವು ಹೋಗಿ ಅಲ್ಲಿ ಒಂದು ಟೈಮು ಚೆಕ್ ಮಾಡ್ಕೋಬೇಕು, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಈ ವಾಕಿಂಗ್ ಇಂಟರ್ವ್ಯೂಗೆ ಹೋಗ್ಬೇಕಂದ್ರೆ ನಮ್ಗೆ ಏನೇನು ಡಾಕ್ಯುಮೆಂಟ್ ಬೇಕಪ್ಪ ಅಂತ ನೋಡೋದಾದರೆ ಡಾಕ್ಯುಮೆಂಟ್ ಏನು ನೀಡಿದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಏನಪ್ಪ ಅಂದರೆ ನಿಮ್ಮದು S L C marks card ಇರಬೇಕು. S L C marks card pass ಇದ್ದರೆ ಅದೊಂದು ಇರಬೇಕು. ಆಮೇಲೆ next must to possession two years H I V licence and drive heavy passengers good. ಏನಪ್ಪ ಅಂದರೆ ನಿಮಗೆ ಬೈಕ್ ಲೈಸೆನ್ಸು ಮತ್ತು I licence, heavy licence ಕೊಟ್ಟಿದ್ದಾರಲ್ಲ, ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಐತೆ H I V licence and driving heavy passenger and good vehicle and possess Karnataka badge. ಏನಪ್ಪ ಅಂದರೆ ನಿಮಗೆ ಕರ್ನಾಟಕ ಬ್ಯಾಡ್ಜ್ ಆಗಿರುವ ಹೆವಿ ಲೈಸೆನ್ಸ್ ನಿಮಗಿದ್ದರೆ ಈ ಜಾಬ್ಗೆ ಆರಾಮಾಗಿ ನೀವು ಸೇರಿಕೊಳ್ಳಬೋದು ಅಂತ ಕೊಟ್ಟಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂದರೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ಏನಪ್ಪ ಅಂದರೆ ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಕರ್ನಾಟಕ ಸರ್ಕಾರ ನಿಗಮದ ಅಥವಾ ಸಹೋದರ ಸಂಸ್ಥೆಗಳಾದ ಕರ್ನಾಟಕ ಸಾರಿಗೆ ನಿಗಮ ಮತ್ತು ಬಿ ಎಮ್ ಟಿ ಸಿ ವ್ಯಾಪಾರ ಸಂಸ್ಥೆಯ ಗುಣೀಕೃತ ಚಾಲನೆ ಪಥದ ಟ್ರ್ಯಾಕ್ ಟೆಸ್ಟ್ ಭಾಗವಹಿಸಿ ಉತ್ತೀರ್ಣವಾದ ಕುರಿತು ಅಂಕಪಟ್ಟಿ ಹಾಗೂ ದಾಖಲೆ ಪರಿಶೀಲನೆ ವರದಿ. ಇದು ನಿಮಗೆಲ್ಲ ಬಿಡಿ. ನೆಕ್ಸ್ಟ್ ಬಂದ್ಬಿಟ್ಟು ಆಧಾರ್ ಕಾರ್ಡ್. ನಿಮಗೆ ಫಸ್ಟ್ ಫಸ್ಟ್ ಒಂಚೂರು ಆಧಾರ್ ಕಾರ್ಡ್ ತೊಗೊಂಡೋಗ್ಬೇಕು. ಆಮೇಲೆ ನಿಮ್ಮದು ಕ್ಯಾಸ್ಟ್ ಇನ್ಕಮ್ ತೊಗೊಂಡು ಹೋಗ್ಬೇಕು. ಆಮೇಲೆ ಇತ್ತೀಚೆಗೆ ನಿಮ್ಮ ತಗೋ ಇತ್ತೀಚೆಗೆ ನಿಮ್ಗೆ ಏನಾದರೂ ಒಂದು five month two months back ನಿಮ್ಮದು ಏನಪ್ಪ ಪಾಸ್ಪೋರ್ಟ್ ಸೈಜ್ ಫೋಟೋ ನೀವು ತೊಗೊಂಡು ಹೋಗ್ಬೇಕಂತ ಇಲ್ಲಿ ತಿಳಿದಾರೆ, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ಅಭ್ಯರ್ಥಿ ವಯಸ್ಸು ನಿಮ್ಗೆ ಎಷ್ಟು ವಯಸ್ಸಿರಕಪ್ಪ ಅಂದರೆ ನಿಮಗೆ ಕನಿಷ್ಠ ಏನಪ್ಪ ಅಂದರೆ ಕನಿಷ್ಠ ಒಂದು ಎರಡು ಎರಡು ಸಾವಿರದ ಇಪ್ಪತ್ತರ ಒಂದು ನಾಲ್ಕನೇ ತಾರೀಕು ಎರಡನೇ ತಿಂಗಳು ಅಂದರೆ ಫೆಬ್ರವರಿ ನಾಲ್ಕನೇವರೆಗೆ ನಿಮಗೆ ಅಲ್ಲಿ ಕೌಂಟ್ ಮಾಡಿದರೆ ನಿಮಗೆ ಮೂವತ್ತ್ನಾಲ್ಕು ವರ್ಷ ತುಂಬಿರಬೇಕು. ನಿಮಗೆ ಮೂವತ್ತ್ನಾಲ್ಕು ವರ್ಷ ತುಂಬಿದರೆ ಮಾತ್ರ ಈ ಜಾಬಿಗೆ ನೀವು ಎಲಿಜಿಬಲ್ ಇರ್ತೀರ. ಅದಾದ್ಮೇಲೆ ನೆಕ್ಸ್ಟ್ ಏನು ನೋಡ್ತಾ ಹೋಗೋಣಪ್ಪ ಅಂದರೆ ಯಾವ ಕೆಟಗರಿ ಎಷ್ಟೆಷ್ಟು ಅಂತ ನೋಡ್ತಾ ಹೋಗೋಣ. ಕೆಟಗರಿ ಸಾಮಾನ್ಯ ವರ್ಗ ಏನಪ್ಪ ಅಂದ್ರೆ ಸಾಮಾನ್ಯ ವರ್ಗ ಮೂವತ್ತು ವರ್ಷ ಇರಬೇಕು. ಪ್ರವರ್ಗ A two B two three A three B and ಮೂವತ್ತು ವರ್ಷ. ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವರಿಗೆ ಏನಪ್ಪ ಅಂದರೆ ನಲವತ್ತು ವರ್ಷ ನಿಮಗೆ ಇದ್ದರೆ ಈ ಜಾಬ್ಗೆ ನೀವು ಆರಾಮಾಗಿ ನೀವು ಜಾಬ್ ತೊಗೋಬೋದು, ಓಕೆನಾ. ಅವ್ರು ಮಿನಿಮಮ್ ಏನಪ್ಪ ಅಂದರೆ ಇಪ್ಪತ್ನಾಲ್ಕು ವರ್ಷ ಹೇಳಿದ್ದಾರೆ. ಕೆಟಗರಿ ನೋಡ್ತಾ ಹೋದರೆ ನಿಮಗೆ ಸ್ವಲ್ಪ ಜಾಸ್ತಿ ಬಂದು ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಯಾವ ಎಷ್ಟು ಎಷ್ಟೆಷ್ಟು ವೇಕೆನ್ಸಿಗಳು ಖಾಲಿ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಏನಪ್ಪ ಅಂದರೆ ಪರಿಶಿಷ್ಟ ಜಾತಿ ಪಂಗಡವರಿಗೆ ಏನಪ್ಪ ಅಂದರೆ ಟೋಟಲಾಗಿ ಒಂಬತ್ತು ವೇಕೆನ್ಸಿ. ಅದಾದಮೇಲೆ ಪರಿಶಿಷ್ಟ ಪಂಗಡವರಿಗೆ ನಾಲ್ಕು ವೇಕೆನ್ಸಿ, ಪ್ರವರ್ಗ ಒಂದವರಿಗೆ ಮೂರು ವೇಕೆನ್ಸಿ, ಟು ಎಗೆ ಎಂಟು, ಟು ಬಿಗೆ ಮೂರು, ತ್ರೀ ಎಗೆ ಟು, ತ್ರೀ ಬಿಗೆ ಮೂರು. ಹಾಗೆ ಟೋಟಲಾಗಿ ಏನಪ್ಪ ಅಂದರೆ ಇನ್ನಿತರ ಏನು ಜನರಲ್ ಕೆಟಗರಿಗೆ ಏನಪ್ಪ ಅಂದರೆ ಇಪ್ಪತ್ತೈದು ವೇಕೆನ್ಸಿ ಖಾಲಿ ಇದ್ದಾವೆ. ಹಾಗೆ ಟೋಟಲ್ ಬಂದು ಏನಪ್ಪ ಅಂದರೆ ಐವತ್ತಾರು ವೇಕೆನ್ಸಿಗಳು ಇಲ್ಲಿ ಖಾಲಿ ಇದೆ ಅಂತ ಅವರು ಇಲ್ಲಿ ತಿಳಿಸಿ ಕೊಟ್ಟಿದ್ದಾರೆ. ಅದಾದಮೇಲೆ ಏನಪ್ಪ ಅಂದರೆ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರಿಗೆ ಏನಪ್ಪ ಅಂದರೆ ಚಹಾರಕ್ಕೆ ಬ್ಯಾಕ್ಲಾಗ್ ಹುದ್ದೆಗಳು, ಈ ಬ್ಯಾಕ್ಲಾಗ್ ಹುದ್ದೆಗಳು ಏನಪ್ಪ ಅಂದರೆ ಕೊಟ್ಟಿದ್ದಾರೆ, ಓಕೆನಾ. ಇಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಯಾವುದೇ ಹುದ್ದೆಗಳು ಇಲ್ಲ, ಹಾಗೆ ಪರಿಶಿಷ್ಟ ಪಂಗಡ ಯಾವುದೇ ಇಲ್ಲ. ಹಾಗೆ ಪ್ರವರ್ಗ ಅವರಿಗೆ ಮೂರು ಹುದ್ದೆಗಳು ಖಾಲಿ ಇದ್ದಾವೆ. ಅದಾದಮೇಲೆ ಟೂ ಎಗೆ ಹದಿನೈದು ಹುದ್ದೆಗಳು ಖಾಲಿ ಇದ್ದಾವೆ. ಅದಾದಮೇಲೆ ಟೂ ಬಿ ಅವರಿಗೆ ಯಾವುದೇ ಹುದ್ದೆಗಳು ಖಾಲಿ ಇಲ್ಲ. ಹಾಗಾಗಿ ಟೂ ಎ ಫೋರ್ ಹುದ್ದೆಗಳು ಖಾಲಿ ಇದ್ದಾವೆ. ಟೂ ತ್ರೀ ಬಿಗೆ ಯಾವುದೇ ಹುದ್ದೆಗಳು ಮತ್ತು ಸಹ ಕಡೆಯಿಂದ ಯಾವುದೇ ಹುದ್ದೆಗಳು ಇಲ್ಲ. ಟೋಟಲಾಗಿ ಎಷ್ಟು ಹುದ್ದೆಗಳು ಖಾಲಿ ಇದಾವಪ್ಪ ಅಂದರೆ ಇದು ಟೋಟಲಾಗಿ ಇಪ್ಪತ್ತೆರಡು ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ ಅಂತ ಅವ್ರು ತಿಳಿಸಿದ್ದಾರೆ. ಟೋಟಲಾಗಿ ಎಷ್ಟಾಯ್ತಪ್ಪ ಅಂತ ನೋಡೋದಾದರೆ ಇವು ಟೋಟಲಾಗಿ ಐವತ್ತಾರು ಹುದ್ದೆಗಳು ಮತ್ತು ಇಪ್ಪತ್ತೆರಡು ಹುದ್ದೆಗಳು ಸೇರಿ ಏನಪ್ಪ ಅಂದರೆ ಇಪ್ಪತ್ತಾರು ಏನಪ್ಪ ಅಂದರೆ ಎಪ್ಪತ್ತು ಸ ಎಪ್ಪತ್ತೆಂಟು ಹುದ್ದೆಗಳು ಇಲ್ಲಿ ಖಾಲಿ ಇದ್ದಾವೆ ಅಂತ ಅವರು ಕಂಪ್ಲೀಟಾಗಿ ತಿಳಿಸಿಕೊಟ್ಟಿದ್ದಾರೆ, ಓಕೆನಾ. ಇದಿಷ್ಟು ಏನಪ್ಪ ಅಂದರೆ ಬೀದರ್ ಜಿಲ್ಲೆಯ ಬೀದರ್ ಜಿಲ್ಲೆಯಲ್ಲಿ ವೇಕೆನ್ಸಿ ಖಾಲಿ ಇರೋವನ್ನು ಇಷ್ಟು ಕೊಟ್ಟಿದ್ದಾರೆ, ಓಕೆನಾ. ಇನ್ನಿತರ ಷರತ್ತುಗಳನ್ನು ಈ ಪಿ ಡಿ ಎಫ್ ಲಿಂಕ್ ಡಿಸ್ಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಟೆಲಿಗ್ರಾಮ್ ಚಾನಲ್ ಕೊಟ್ಟಿರ್ತೀನಿ. ನೀವು ಒನ್ ಟೈಮ್ಗೆ ಓದ್ಕೊಂಡು ನಿಮ್ಗೆ ಏನು ಷರತ್ತುಗಳನ್ನು ಅದು ಒನ್ ಟೈಮ್ ನೀವು ನೋಡ್ಕೋಬೋದು, ಓಕೆನಾ. ಅದಾದ ನೆಕ್ಸ್ಟ್ ಏನು ನೋಡ್ತಾ ಹೋಗೋದಪ್ಪ ಅಂದರೆ ನೆಕ್ಸ್ಟು ಇದಿಷ್ಟು ಏನಪ್ಪ ಅಂದರೆ ವಾಕಿಂಗ್ ಇಂಟರ್ವ್ಯೂ ಯಾವಾಗಿದೆಯಪ್ಪ ಅಂದ್ರೆ ಒನ್ ಟೈಮ್ ನಾನು ಹೇಳ್ತಾ ಹೋಗ್ತೀನಿ. ವಾಕಿಂಗ್ ಇಂಟರ್ವ್ಯೂ ಬಂದುಬಿಟ್ಟು ಯಾವಾಗಪ್ಪ ಅಂದರೆ ಮುಂದಿನ ತಿಂಗಳು ಇಲ್ಲಿ ಕೊಟ್ಟಿದ್ದಾರೆ, ಆಯಿತಾ. ವಾಕಿಂಗ್ ಇಂಟರ್ವ್ಯೂ ಯಾವಾಗಪ್ಪ ಅಂದರೆ ಇಲ್ಲಿ ಮೆನ್ಷನ್ ಮಾಡಿದರೆ ಇನ್ನೊಂದು ನಿಮಗೆ ಕರೆಕ್ಟಾಗಿ ತಿಳಿಸ್ಕೊಡ್ತೀನಿ. Walk in interview sorry walk in interview ಯಾವಾಗಪ್ಪ ಅಂದರೆ ವಾಕಿಂಗ್ ಇಂಟರ್ವ್ಯೂ ಬಂದುಬಿಟ್ಟು ನಿಮಗೆ ಮೂರನೇ ತಾರೀಕು ಎಲ್ಲಪ್ಪ ಅಂದರೆ ಮೂರು ಇಲ್ಲಿ ಇಲ್ಲಿ ಮಾರ್ಕ್ ಮಾಡಿದೆ ಇದಿಷ್ಟು. ಏನಪ್ಪ ಮಾರ್ಕಿಂಗ್ ವಾಕಿಂಗ್ ಇಂಟರ್ವ್ಯೂ ಬಂದುಬಿಟ್ಟು ಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ನಾಲ್ಕು ಎರಡು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರವರೆಗೆ ನಿಮಗೆ ವಾಕಿಂಗ್ ಇಂಟರ್ವ್ಯೂ ಇರುತ್ತೆ, ಓಕೆನಾ? ಯಾವ ಎಷ್ಟು ದಿನ ಅಂದರೆ ಮಿನಿಮಮ್ ಎರಡು ಟೂ ಡೇಸ್ ನಿಮಗೆ ಏನಪ್ಪ ಅಂದರೆ ವಾಕಿಂಗ್ ಇಂಟರ್ವ್ಯೂಲಿ ಕಂಡಕ್ಟ್ ಮಾಡ್ತಾರೆ, ಓಕೆನಾ? ಇಂಟ್ರೆಸ್ಟ್ ಇದ್ದರೆ ಹೋಗಿ ನೀವು ವಾಕಿಂಗ್ ಇಂಟರ್ವ್ಯೂ ಕೊಡ್ಬೋದು, ಓಕೆನಾ? ಇದಿಷ್ಟು ಯಾವ ಥರ ಬೀದರ್ ಜಿಲ್ಲೆಯ ಕೆ ಎಸ್ ಆರ್ ಟಿ ಬಸ್ನಲ್ಲಿ ವೇಕೆನ್ಸಿ ಖಾಲಿ ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇಷ್ಟೊತ್ತಿನ ವಿಡಿಯೋಕ್ಕಾಗಿ ಧನ್ಯವಾದಗಳು.